ಇವತ್ತು ಏನು ಈ ಡ್ರಗ್ಸ್ ಮಾಫಿಯಾ ಮುನ್ನೂರ ತೊಂಬತ್ತು ಕೋಟಿ ಒಂದು ಡ್ರಗ್ ಮಾಫಿಯಾ ಏನು ಸಿಗಾಕತ್ತೋ ಅದರ ವಿಚಾರವಾಗಿ ಮನೆ ಮನೆಗೆ ಪೊಲೀಸ್ ಅನ್ನೋ ಒಂದು ಕಾರ್ಯಕ್ರಮವನ್ನು ನಮ್ಮ ಕಮಿಷನರ್ ಆದಂಥ ಸೀಮಾ ಲಾಟ್ಕರ್ ಅವರು ಯಶಸ್ವಿಯಾಗಿ ನಡ್ಸ್ಕೊಂಬರ್ತಾ ಇದ್ದಾರೆ. ಎಷ್ಟೋ ಜನ ಸ್ಟೇಷನ್ಗೆ ಹೋಗೋಕ್ಕೆ ಹೆದರ್ಕೋತಾ ಇದ್ರು, ಆದರೆ ಈಗ ಸ್ಟೇಷನ್ನೇ ಅವ್ರ ಮನೆ ಬಾಗಿಲಿಗೆ ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಾಗಿರ್ಬೋದು, ನಿವಾಸಿಗಳಾಗಿರ್ಬೋದು, ಅವರ ಕಷ್ಟಗಳನ್ನ ಅವ್ರು ಬಂದಂಥ ಸಂದರ್ಭದಲ್ಲಿ ಮನೆ ಬಾಗಿಲಲ್ಲೇ ಹೇಳ್ಕೊತಾ ಇದ್ದಾರೆ. ಅದು ಅತ್ಯುತ್ತಮವಾದ ಒಂದು ಒಳ್ಳೆಯ ಕಾರ್ಯಕ್ರಮ. ಅದರಲ್ಲೂ ಕೂಡ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಕಮಿಷನರ್ ಆದಂಥ ಸೀಮಾ ಲಾಟ್ಕರ್ ಅವರು ಒಂದು ಯಶಸ್ವಿಯಾಗಿ ಎಲ್ಲ ಒಂದು ತಂಡನ ರಚಿಸಿ ರಚನೆ ಮಾಡಿ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆದ್ದರಿಂದ ನಾವು ಇಡೀ ತಂಡ, ನಾವು ಯಾವುದೇ ಪಕ್ಷಾತೀತವಾಗಿ ಯಾವುದೇ ಪಕ್ಷದಿಂದ ಬಂದಿಲ್ಲ. ಇವತ್ತು ಇವತ್ತು ನಮ್ಮ ಮೈಸೂರು ಜಿಲ್ಲೆಯ ನಿವಾಸಿಗಳಾಗಿ ನಾವು ಬಂದು ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಪ್ರೋತ್ಸಾಹ ಕೊಟ್ಟರೆ, ಸಾರ್ವಜನಿಕರು ಅವರ ಸಹಕಾರ ಕೊಟ್ಟರೆ, ಈಗ ಪಕ್ಕದ ಮನೆಯಲ್ಲೇ ದರೋಡೆ ನಡೀತಾ ಇರ್ತದೆ, ನಾವು ಯಾಕಪ್ಪ ಸ್ಟೇಷನ್ಗೆ ಹೋಗಿ ನಾವು ಸಿಗಾಕಬೇಕಪ್ಪ ಅಂತ ಹೆದರ್ಕೊಂಡು ಎಷ್ಟೋ ಜನ ಕೂತಿದ್ದಾರೆ, ಹೇಳ್ತಾ ಇಲ್ಲ. ಈ ಮನೆ ಬಾಗಿಲಿಗೆ ಪೊಲೀಸರು ಹೋದಂಥ ಸಂದರ್ಭದಲ್ಲಿ ಈ ಥರ ಎಲ್ಲ ಅಕ್ಕಪಕ್ಕ ನಡೀತಾ ಇದೆ ಸರ್, ನಮ್ಮ ಹೆಸರು ಬರಬಾರ್ದು ಅಂತ ನೀವು ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ಆ ಕಳ್ಳರುಗಳನ್ನ ಹಿಡಿಯೋಕೆ ಪೊಲೀಸವ್ರಿಗೆ ಈಸಿ ಆಗುತ್ತೆ. ಯಾಕೆ ಅಂತಂದರೆ ಸಾರ್ವಜನಿಕರ ಸಹಾಯ ಇಲ್ದೇ, ಅವರ ಒಂದು ಮಾಹಿತಿ ಇಲ್ದೇ ಪೊಲೀಸವರು ಎಲ್ಲವನ್ನೂ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಅವ್ರ ಸಹಕಾರ ಬೇಕೇ ಬೇಕಾಗುತ್ತದೆ. ಅದಕ್ಕೆ ನಾವು ನಮ್ಮ ಮೈಸೂರು ಜಿಲ್ಲೆಯ ಜನತೆಯಲ್ಲಿ ನಾನು ಒಂದು ಮನವಿ ಮಾಡ್ತೀನಿ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯ ಒಂದು ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಕಳ್ತನ ಆಗಿರ್ಬೋದು, ದರೋಡೆ ಆಗಿರ್ಬೋದು, ಗಾಂಜಾ ಸೇವನೆ ಇರ್ಬೋದು, ಈ ಯಾವ ಥರನಾರು ಏನಾದ್ರು ಒಂದು ಈ ಒಂದು ಕೃತ್ಯಗಳು ನಡೀತಾ ಇದ್ದರೆ ದಯವಿಟ್ಟು ಪೊಲೀಸವ್ರಿಗೆ ಮಾಹಿತಿ ಕೊಡಿ. ಅವರೇನು ನಿಮ್ಮನ್ನು ಅರೆಸ್ಟ್ ಮಾಡೋದಿಲ್ಲ, ನಿಮ್ಮ ಮಾಹಿತಿನ ಎಲ್ಲೂ ಸೋರಿಕೆ ಮಾಡೋದಿಲ್ಲ. ನೀವು ಧೈರ್ಯ ಮಾಡಿ ನೀವು ಪೊಲೀಸವ್ರಿಗೆ ಮಾಹಿತಿ ಕೊಟ್ಟರೆ ನಿಮ್ಮ ಯಾವುದೇ ಹೆಸರಿಲ್ದೇ ಅವರು ಸ್ವತಃ ಅವರೇ ಒಂದು ನಿರ್ಧಾರ ತಗೊಂಡು ಸ್ವಯಂ ಒಂದು ಕಂಪ್ಲೇಂಟನ್ನು ಮಾಡಿ, ಆಗ ಒಂದು ಎಫ್ ಐ ಆರ್ನ ಮಾಡಿ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತಾರೆ, ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಈ ಜಿಲ್ಲೆಯ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ, ಯಾವುದೇ ಸಮಸ್ಯೆಗಳು ಆಜುಬಾಜಲ್ಲಿ ನಡೀತಾ ಇದ್ದರೆ ಸಂಪೂರ್ಣ ಸಹಕಾರನ ಪೊಲೀಸವ್ರಿಗೆ ಕೊಡಬೇಕು.